Audio Jungle.
Gangavathi ನಗರದ ಉಪ್ಪಿನಮೇಳೆ ಕ್ಯಾಂಪಿನಲ್ಲಿ ಮೋಚಿಗಾರ ಸಮಾಜದ ವತಿಯಿಂದ ನೂತನವಾಗಿ ಸಮುದಾಯ ಭವನವನ್ನು ಶ್ರೀ ರೇಣುಕಾ ಹುಲಿಗಂಬ ದೇವಿಯ ಟ್ರಸ್ಟ್ ವತಿಯಿಂದ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಒಂದು ನೂತನ ಸಮುದಾಯ ಭವನ ಉದ್ಘಾಟನೆಯನ್ನು ವಿವಿಧ ಪಕ್ಷದ ರಾಜಕೀಯ ಮುಖಂಡರುಗಳು ಮತ್ತು ಮೋಚಿಗಾರ ಸಮಾಜದ ಹಿರಿಯ ಮುಖಂಡರುಗಳು ಸೇರಿದಂತೆ ಸೇರಿಕೊಂಡು ನೂತನ ಸಮುದಾಯ ಭವನವನ್ನು ಕಲ್ಯಾಣ ಕರ್ನಾಟಕದಲ್ಲಿ ಈ ಭವನವನ್ನು ಲೋಕಾರ್ಪಣೆ ಮಾಡುವುದರ ಮೂಲಕ ಸಾರ್ವಜನಿಕರಿಗೆ ಸಮರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ರಾಜಕೀಯ ಪಕ್ಷದ ಮುಖಂಡರುಗಳು ಮತ್ತು ಮೋಚಿಗಾರ ಸಮಾಜ ಬಂಧುಗಳು ಹಾಗೂ ಇತರ ಸಮಾಜದ ಮುಖಂಡರುಗಳು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಮೋಚಿಗಾರ ಸಮಾಜದ ನೂತನ ಅಧ್ಯಕ್ಷರಾದ ಮಂಜುನಾಥ್ ಅವರ ವಿಶೇಷ ಕಾಳಜಿಯಿಂದ ಈ ಒಂದು ಮತ್ತು ಸಮಾಜದ ಮುಖಂಡರು ಮತ್ತು ಯುವಕರು ಸೇರಿದಂತೆ ಈ ಒಂದು ನೂತನ ಸಮುದಾಯ ಭವನಕ್ಕೆ ಹಗಲಿರುಳು ಶ್ರಮಿಸಿದ್ದಾರೆ ಎಂದು ಅಧ್ಯಕ್ಷರಾದ ಮಂಜುನಾಥ್ ಕಳ್ಳಿಮನಿ ಅವರು ತಿಳಿಸಿದ್ದಾರೆ.
ಅಲ್ಲೇ ಸೈಡ್ ಇದ್ಬಿಟ್ರೆ ನೀವು ಬರ್ತೀರಿ.
ನಾಲ್ಕು ಐಟಮ್ಗಳನ್ನು ಪ್ರಥಮ ಪ್ರಥಮ ಬಾರಿಗೆ ಮಲ್ಲಿಕಾರ್ಜುನ ನಾಗಪ್ಪ ಸರ್ ಅವರು.
ಗಂಗಾ ನೂತನವಾಗಿ ಸಮುದಾಯ ಭವನ ಉದ್ಘಾಟನೆ ಗೌಡರೇ ಹಾಗೂ ವೇದಿಕೆ ಎಲ್ಲ ಮುಖಂಡರೇ ಮತ್ತು ಸಮಾಜದ ಅಧ್ಯಕ್ಷರೇ, ಇಲ್ಲಿ ಇರ್ತಕ್ಕಂಥ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಪ್ರತಿಯೊಬ್ಬರು
ಅರ್ಪಣೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ಈ ವೇದಿಕೆಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಸರ್ಕಾರದ ಅನುದಾನದಲ್ಲಿ ಹಿಂದಿನ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಸಹಕಾರದೊಂದಿಗೆ ಇವತ್ತು ಸಮುದಾಯ ಭವನವನ್ನು ಕಟ್ಟಿಸಿ ಉದ್ಘಾಟನೆಯನ್ನ ಮಾಡಿಸಿದ್ದಾರೆ. ನಿಜಕ್ಕೂ ನಮ್ಮ ಸಮಾಜದ ಮುಖ್ಯ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ, ಮುಂದಿನ ದಿನದಲ್ಲಿ ಕೂಡ ನಮ್ಮ ಸಮುದಾಯದವರಿಗೆ ತಾವು ಕೆಲಸ ಬಂದರೂ ಕೂಡ ನಾನು ನಿಮ್ಮೊಂದಿಗೆ ಸಹಕಾರ ಕೊಟ್ಟು ತಿಳಿಸಿ, ಈ ಒಂದು ಸಮಾಜ ಮುಂದೆ ಹೆಚ್ಚಿಗೆ ಬೆಳೀಲಿ, ತಮಗೂ ಕೂಡ ಹೆಚ್ಚಿನದಾಗಿ ಸಹಕಾರ ಸಿಗಲಿ. ಹಾಗೂ ಈ ಒಂದು ಭವ್ಯವಾಗಿರ್ತಕ್ಕಂಥ ಸಮಾಜ ಭವನ ಒಳ್ಳೆಯ ಕಾರ್ಯಕ್ಕೆ ತಾವು ಉಪಯೋಗಿಸಿಕೊಂಡು ಸಮಾಜದ ಒಳ್ಳೆಯ ಅಭಿವೃದ್ಧಿಗೆ ಹಾಗೂ ಇಲ್ಲಿ ನಡೀತಕ್ಕಂಥ ಒಳ್ಳೆಯ ಕಾರ್ಯಕ್ರಮಗಳಿಗೆ ತಾವು ಸಹಕಾರ ನೀಡಬೇಕಂತ ಕೇಳಿಕೊಂಡು, ಇವತ್ತು ಸಾಕಷ್ಟು ಎಲ್ಲ ಜೊತೆ ಕೆಲಸ ಮಾಡ್ತಿದ್ದಾರೆ. ಈ ಸಮಾಜದ ಕೂಡ ಹೆಚ್ಚಿನ ರೀತಿಯಿಂದ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿ ಮಾಡ್ತಾ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಿ ಹೆಚ್ಚಿಗೆ ಮಾತಾಡಿ ಸಾಕಷ್ಟು ಜನ ಮಾತಾಡಿದ್ದಾರೆ. ಇವತ್ತು ಬೇರೆ ಬೇರೆ ಸಾಕಷ್ಟು ಕಾರ್ಯಕ್ರಮಗಳು ಇದ್ದಾವೆ, ಅದಕ್ಕೆ ಎಲ್ಲರೂ ಹೋಗ್ಬೇಕಂತ ಪ್ರಸಂಗ ಇದೆ. ತಾವು ನಮಗೆ ಅನುಮತಿ.
ಒಂದು ಈಗಾಗಲೇ ನಾನು ನಮ್ಮ ಜಿಲ್ಲಾಧ್ಯಕ್ಷರನ್ನು ಕೇಳಿದೆ, ಇದು ಸಹಿತ ಎಸ್ ಸಿ ಸಮಾಜದಲ್ಲಿ ಬರ್ತಾ ಇದೆ. ಈಗ ಮೊನ್ನೆ ತಾನೇ ಸರ್ಕಾರ ನಿರ್ಣಯ ಮಾಡಿದ ಹಾಗೆ ಲೆಫ್ಟ್ ಮತ್ತು ರೈಟ್ಗೂ ಸಹಿತ ವಿಶೇಷವಾಗಿ ಆರು ಪರ್ಸೆಂಟ್ ವಿಶೇಷ ಅನು ಏನು ಮೀಸಲಾತಿಯನ್ನು ನೀಡೋದ್ರ ಮುಖಾಂತರ ಕಾರ್ಯ ಮಾಡಿದೆ ಅನ್ನುವಂಥ ಮಾತನ್ನು ಸಹಿತ ನಾವು ಹೇಳಲೇಬೇಕಾಗ್ತದೆ. ಆದ ಕಾರಣ ನಾನು ಒಂದು ಮಾತು ಸಮಾಜದ ಬಂಧುಗಳಲ್ಲಿ ಒಂದು ಮಾತು ಹೇಳುದಂದ್ರೆ, ನೀವು ವಿಶೇಷವಾಗಿ ಸಮಾಜ ಆರ್ಥಿಕವಾಗಿ ಹಿಂದುಳಿದಂಥ ಸಮಾಜ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಸಮಾಜ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಾಗ ಆ ಸಮಾಜ, ಆ ಕುಟುಂಬ ಸುಧಾರಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ದಯವಿಟ್ಟು ನಾನು ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಮೊದಲು ಮಕ್ಕಳನ್ನು ಶಾಲೆಗೆ ಕಳಿಸುವಂತ ಒಂದು ವ್ಯವಸ್ಥೆಯನ್ನು ತಾವು ಮಾಡ್ಬೇಕನ್ನುವಂಥ ಮಾತನ್ನ ಮುಖ್ಯವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಸಹಜವಾಗಿ ನಾನು ಶಾಸಕನಿದ್ದಾಗ ಸಹಿತ ಎಲ್ಲ ಸಮಾಜದವರು ಬಂದು ಅನುದಾನ ಕೊಡ್ರಿ ಅಂದಾಗ ನನ್ನ ಕೈಲಾದ ಮಟ್ಟಿಗೆ ನಾನು ಸಹಿತ ಅವತ್ತು ಕೊಟ್ಟಿದ್ದೆ. ಇವತ್ತಿನ ಶಾಸಕರಲ್ಲಿ ಹೋಗಿ ಕೇಳ್ರಿ, ಅವರು ಸಹಿತ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇದು ಬಹಳ ಆರ್ಥಿಕವಾಗಿ ಹಿಂದುಳಿದಂತ ಕಷ್ಟವಾದಂತ ಸಮಾಜ. ಆದ್ರೆ ಇದನ್ನ ನಾನು ಒಂದು ಮಾತಿನಲ್ಲಿ ಹೇಳೋದಾದ್ರೆ ಇದು ಒಂದು ಸ್ವಾಭಿಮಾನಿ ಸಮಾಜ, ಕಾಯಕವೇ ಕೈಲಾಸ ಅನ್ನುವಂಥ ನಂಬಿಕೊಂಡು ಬಂದಂತ ಸಮಾಜ ಇದ್ರ ಮೋಚಿಗಾರ ಸಮಾಜ ಅನ್ನುವಂಥ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ಆ ದಿಶೆಯಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋದ್ರ ಜೊತೆಗೆ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಬರುವಂತ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಳ್ಳೋದ್ರ ಮುಖಾಂತರ ಆ ಕುಟುಂಬವನ್ನ, ಸಮಾಜವನ್ನು ಬೆಳೆಸುವಂತ ಕೆಲಸವನ್ನು ಮಾಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಸಮಾಜದವರು ಸಾಕಷ್ಟು ತಾಯಂದಿರಿದ್ದಾರೆ, ಹಿರಿಯರಿದ್ದಾರೆ, ಅವರೆಲ್ಲರ ಒಗ್ಗಟ್ಟಿನ ಬಲದಿಂದ ಸಮಾಜ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸುಧಾರಣೆ ಆಗಲಿ, ಈ ಸಮುದಾಯ ಭವನ ಒಳ್ಳೆಯ ಕೆಲಸಕ್ಕೆ ಉಪಯೋಗ ಆಗಲಿ ಅನ್ನುವಂಥ ಮಾತನ್ನು.
ಸ್ವಂತ ಕಟ್ಟಡವನ್ನ ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನೆ ಆಗಿದೆ. ಇವತ್ತು ಇಂದಿನ ಶಾಸಕರ ಒಂದು ಸಹಕಾರದಿಂದ ಎಲ್ಲ ಸಮಾಜದ ಹಿರಿಯರಿಂದ ಕಟ್ಟಡಕ್ಕೆ ಒಂದು ಅನುಕೂಲ ಮಾಡಿ ಇವತ್ತು ಒಳ್ಳೆಯ ಕಟ್ಟಡವನ್ನ ಇವತ್ತು ನಮ್ಮ ಸಮಾಜದ ಬಂಧುಗಳಿಗೆ ಉಪಯೋಗ ಉಪಯೋಗನ ಆಗಿದೆ. ಈ ಉಪಯೋಗ ಯಾಕಂದ್ರೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ವಿಶೇಷವಾಗಿ ಅವರು ಬಹಳ ಹೋರಾಟವನ್ನು ಮಾಡಬೇಕಾಗ್ತದೆ. ಯಾಕಂದ್ರೆ ಈ ಸರ್ಕಾರಗಳು ಬಂದ ಮೇಲೆ ವಿಶೇಷವಾಗಿ ಈ ಸಣ್ಣ ಸಮಾಜಗಳನ್ನು ಮರೆತು ಬಿಟ್ಟಿದ್ದಾರೆ. ಹಿಂದುಳಿದ ಸಮಾಜದಲ್ಲಿ ಕೆಲವೇ ಸಮಾಜದಲ್ಲಿ ಗುರುತಿಸಿಕೊಂಡು ಇವತ್ತು ಅತಿ ಹಿಂದುಳಿದ ಸಮಾಜಗಳನ್ನು ಮತ್ತೆ ಮರೆಯುವ ಒಂದು ಪದ್ಧತಿ ಇವತ್ತು ಎಲ್ಲಾ ಸರ್ಕಾರಗಳು ಒಂದು ಒಂದು ಪರಂಪರೆಯಾಗಿ ನಿಂತುಬಿಟ್ಟಿದೆ. ಅದಕ್ಕೆ ಇವತ್ತು ರಾಜ್ಯ ರಾಜ್ಯ ಅಧ್ಯಕ್ಷ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ, ನೀವು ಎಷ್ಟು ಹೋರಾಟವನ್ನು ಮಾಡ್ತೀರಿ ಅಷ್ಟು ಈ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಯಾಕಂದ್ರೆ ಸಾಕಷ್ಟು ಹಣ ಇದೆ ರಾಜ್ಯದಲ್ಲಿ, ವಿಶೇಷವಾಗಿ ಅತಿ ಹಿಂದುಳಿದ ಸಮಾಜಗಳಿಗೆ. ಹಿಂದೆ ಹರಿಪ್ರಸಾದ್ ಅವರು ನಾವು ಒಂದು ಆರು ತಿಂಗಳ ಹಿಂದೆ ನಾವು ರಾಜ್ಯ ಮಟ್ಟದ ಅತಿ ಹಿಂದುಳಿದ ಸಮಾಜದ ಹೋರಾಟವನ್ನು ಮಾಡಿ, ಯಾಕಂದ್ರೆ ಈ ಸಮ ಈ ಸರ್ಕಾರದಲ್ಲಿ ವಿಶೇಷವಾಗಿ ಇಂತಹ ಸಮಾಜಗಳನ್ನು ಕಡೆಗಣಿಸ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಇವತ್ತು ಇದೇ ಸರ್ಕಾರದ ಸದಸ್ಯನಾಗಿ ನಾನು ಇದೇ ಸರ್ ಸರ್ಕಾರದ ಒಬ್ಬ ಪಕ್ಷದ ಸದಸ್ಯನಾಗಿ ನಾನು ಹೇಳ್ತಾ ಇದ್ದೀನಿ, ಇವತ್ತು ಎಲ್ಲಿ ಯಾವುದೇ ಸರ್ಕಾರ ಬರಲಿ ಸಹ ರಾಜ್ಯದಲ್ಲಿ ಇವತ್ತು ಈ ಸಮಾಜಗಳನ್ನ ಮರಿಬಾರ್ದು ನಾವು. ಯಾಕಂದ್ರೆ ಇವತ್ತು ಸಮಾಜವನ್ನ ಕಟ್ಟಿರ್ತಕ್ಕಂಥ ಚಪ್ಪಲಿಯಿಂದ ಹಿಡಿದು ಈ ಕೌದಿಗಳನ್ನ ಹೊಲಿತಕ್ಕಂಥ ಸಮಾಜ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಾ ಸಮಾಜಗಳಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸ ಈ ಸಮಾಜದವ್ರು ಮಾಡ್ತಾರೆ.